ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪಾ ಡಿಫ್ರೆಂಟ್ ಲುಕ್ಕಲ್ಲಿ ಬಂದ್ಬಿಟ್ಟಿದ್ದಾಳೆ ಅಂತ ಅನ್ಕೊಂತಾ ಇದ್ದೀರಾ? ತುಂಬಾ ಜನ ನನಗೆ ಪ್ರೀವಿಯಸ್ ವಿಡಿಯೋಗೆ ಕಮೆಂಟ್ ಮಾಡ್ತಾ ಇದ್ರಿ ಸ್ಕಿನ್ ಕೇರ್ ಬಗ್ಗೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಮನೇಲಿದ್ರು ಕೂಡ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿದ್ನಲ್ಲ, ಯಾಕಂದ್ರೆ ಅಡ್ಗೆ ಮಾಡ್ಬೇಕಾದ್ರೆ ಅದು ಹೀಟ್ ಎಲ್ಲ ಬರ್ತಾ ಇರುತ್ತೆ. ಸೊ ಆ ಬಿಸಿ ಕೂಡ ನಮ್ ಸ್ಕಿನ್ ಹಾಳಾಗುತ್ತೆ. ಸೊ ನಾನು ಯಾವ ತರ ಸ್ಕಿನ್ ಕೇರ್ನ ಮಾಡ್ಕೊಂತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟು ನೀವು ಸಿರಮ್ನ ಯೂಸ್ ಮಾಡ್ಬೇಕು. ಸಿರಮ್ ಯಾವ್ದಂತ ಹೇಳಿದ್ರೆ ನಿಮ್ಗೆ ನಾನು ಡರ್ಮಾ ಅವ್ರದ್ದು ಯೂಸ್ ಮಾಡಿದ್ದೆ, ತುಂಬಾನೇ ಚೆನ್ನಾಗಿದೆ. ನಂಗೆ ಈ ಕಡೆ ಅಂತೂ ಫುಲ್ಲು ಡಾರ್ಕ್ ಸ್ಪಾಟ್ಸ್ ಆಗ್ಬಿಟ್ಟಿತ್ತು, ಕಂಪ್ಲೀಟ್ ಆಗಿ ಹೋಗಿದೆ. ತುಂಬಾನೇ ಚೆನ್ನಾಗಿರೋದು, ಯಾವುದೇ ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡಿರೋದು ಅದು. ಸೊ ಯಾವ್ದಪ್ಪ ಅಂತ ಹೇಳಿದ್ರೆ ಇದು. ಮತ್ತೆ ನಿಮ್ಗೆಲ್ಲ ಇಲ್ಲಿ ಎಲ್ಲ ಒಂಥರ ಬ್ಲಾಕ್ ಬ್ಲಾಕ್ ಇರುತ್ತಲ್ವಾ, ಅನ್ಈವನ್ ಸ್ಕಿನ್ ಟೋನ್ ಆಗಿರುತ್ತಲ್ಲ ಪ್ರೆಗ್ನೆನ್ಸಿ ಆದ್ಮೇಲೆ, ಅದು ಕೂಡ ಹೋಗುತ್ತೆ. ಅದ್ ಬಿಟ್ಟು ವಿಟಮಿನ್ ಸಿ ಕೂಡ ಯೂಸ್ ಮಾಡ್ತೀನಿ. ಇದು ಒಂಥರ ಸ್ಕಿನ್ ಬ್ರೈಟ್ನಿಂಗಿಗೆ. ಸೊ ಇದು ತುಂಬಾ ಚೆನ್ನಾಗಿದೆ. ಇದು ಮಿನಿಮಲಿಸ್ಟ್ ತರ್ಸಿದೀನಿ. ಇದನ್ನ ರೀಸೆಂಟ್ ಆಗಿ ತರ್ಸಿರೋದು. ಏನಕ್ಕೆ ಅಂದ್ರೆ ನಂಗೆ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಕಲರ್ ಪ್ಯಾಚ್ ಇದೆ ಮೆಲಸ್ಮಾದು. ಸೊ ಇದಕ್ಕೆ ಏನೇನೋ ಟ್ರೈ ಮಾಡಿದೀನಿ, ಹೋಗ್ತಾನೆ ಇಲ್ಲ. ಸೊ ಹಂಗಾಗಿ ನೋಡೋಣ, ಇದನ್ನೊಂದು ತರ್ಸ್ ನೋಡೋಣ ಅಂತ ಇದನ್ನ ತರ್ಸಿದೀನಿ. ನೀವ್ ಹೆಂಗಂತ ಹೇಳಿದ್ರೆ ಯಾವ್ದು ಯೂಸ್ ಮಾಡ್ಬೇಕಂತ ಹೇಳಿದ್ರೆ ಯಾವ್ದಾದ್ರು ಯೂಸ್ ಮಾಡ್ಬೋದು, ಸ್ಕಿನ್ ಚೆನ್ನಾಗಾಗುತ್ತೆ. ಅದೇ ನಾನು ಹೇಳ್ದಂಗೆ ಪಿಂಪಲ್ಸ್ ಇದ್ರೆ ಕೋಜಿಕ್ ಆಸಿಡ್ ಯೂಸ್ ಮಾಡಿ ಚೆನ್ನಾಗಿದೆ. ಇನ್ನ ಜಸ್ಟ್ ಸ್ಕಿನ್ ಬ್ರೈಟ್ನಿಂಗ್ ಆಗ್ಬೇಕಂತ ಹೇಳಿದ್ರೆ ವಿಟಮಿನ್ ಸಿ ಯೂಸ್ ಮಾಡಿ. ಆಮೇಲೆ ಇದು ನಾನು ಪರ್ಸನಲಿ ತರ್ಸ್ಕೊಂಡಿರೋದು, ನನಗೆ ಇಲ್ಲಿ ಪಿಗ್ಮೆಂಟೇಶನ್ ಇದೆ ಅಂತ. ಬಟ್ ಇವೆರಡು ಸಿರಮ್ಮು ತುಂಬಾನೇ ಚೆನ್ನಾಗಿದೆ. ಸೊ ಇದ್ರ ಲಿಂಕ್ ಎಲ್ಲ ಬೇಕಾದ್ರೆ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಬಟ್ ಯಾವಾಗ್ಲೂ ನೀವು ಜಸ್ಟ್ ಒಂದು 3 ಡ್ರಾಪ್ಸ್ ಮಾತ್ರ ಹಚ್ಕೊಬೇಕು, ಸಿರಮ್ಸ್ ಜಾಸ್ತಿ ಹಚ್ಕೋಬಾರ್ದು. ಅಂತೂ ತುಂಬಾನೇ ಇಂಪ್ಯಾಕ್ಟು ನಮ್ಮ ಸ್ಕಿನ್ ಕೇರ್ಗೆ. ಚಿರಾನ್ ಒಂದು 3 ಡ್ರಾಪ್ಸ್ ಹಾಕೊಂಡು ಹಚ್ಕೊಳ್ಳಿ. ನೆಕ್ಸ್ಟು ಮಾಯಿಶ್ಚರೈಸರು. ನನ್ನ ಫೇವ್ರೆಟ್ ಮಾಯಿಶ್ಚರೈಸರ್ ಬಂದು ಇದು ಸೆಟಾಫಿಲ್ದು, ತುಂಬಾನೇ ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ಫುಲ್ ಖಾಲಿ ಆಗಿದೆ, ತರಿಸ್ಬೇಕು. ನಾನು ಸುಮಾರು ದಿನದಿಂದ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಬೇರೆದೆಲ್ಲ ಯೂಸ್ ಮಾಡಿದ್ದೀನಿ, ಬಟ್ ನಂಗೇನೋ ಇದು ತುಂಬಾನೇ ಚೆನ್ನಾಗಿದೆ ಅಂತ ಅನ್ಸಿದೆ. ಸೊ ಇದನ್ನ ಕ್ಲೀನಾಗಿ ಫೇಸ್ಗೆ, ನೆಕ್ಗೆ ಎಲ್ಲ ಕಡೆ ಹಚ್ಕೊಳ್ಳಿ. ಕೆಲವರು ಸ್ವೆಟ್ ಆಗುತ್ತೆ ನಮ್ಗೆ ಮೇಕಪ್ ಮಾಡ್ಕೊಂಡಾಗ ಅಂತ ಹೇಳ್ತೀರಲ್ಲ, ನೀವೇನ್ ಮಾಡ್ಬೇಕು ಗೊತ್ತಾ, ಮಾಯಿಶ್ಚರೈಸರ್ನ ಹಚ್ಕೊಂಡು ಸ್ವಲ್ಪ ಫ್ಯಾನ್ಗೆ, ಇಲ್ಲ ಸಣ್ಣ ಫ್ಯಾನ್ ಬರುತ್ತೆ ಅದ್ರಲ್ಲಾದ್ರೂ ಜಸ್ಟ್ ಸ್ವಲ್ಪ ಹಂಗೇನೆ ಡ್ರೈ ಮಾಡ್ಕೊಬೇಕು. ಡ್ರೈ ಮಾಡಿ ಒಂದು 2 ಮಿನಿಟ್ಸ್ ಬಿಡ್ಬೇಕು, ಬ್ಯಾಕ್ ಟು ಬ್ಯಾಕ್ ಹಚ್ಬಾರ್ದು ಯಾವಾಗ್ಲೂನು. ಸೊ ಇವಾಗ ಒಂದು 2 ಮಿನಿಟ್ಸ್ ಆದ್ಮೇಲೆ ನಾನು ಮಾಯಿಶ್ಚರ್ ಇದು ಸನ್ಸ್ಕ್ರೀನ್ ಹಚ್ಕೊಂತಿದ್ದೀನಿ. ಮನೇಲಿದ್ರು ಕೂಡ ನೀವು ಸನ್ಸ್ಕ್ರೀನ್ ಹಚ್ಕೋಬೇಕಂತ ಹೇಳಿದ್ನಲ್ಲ, ನಾನ್ ಸದ್ಯಕ್ಕೆ ಯೂಸ್ ಮಾಡ್ತಿರೋದು ಪಿಲಿಗ್ರಿಮ್ ಬ್ರ್ಯಾಂಡ್ದು. ಸೊ ಇದು ತುಂಬಾನೇ ಚೆನ್ನಾಗಿದೆ. ನಾನ್ ಹೆಂಗ್ ಗೊತ್ತಾ, ಸನ್ಸ್ಕ್ರೀನ್ ಅಂತೂ ತುಂಬಾನೇ ಚೇಂಜ್ ಮಾಡ್ತಾ ಇರ್ತೀನಿ, ಅಂದ್ರೆ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಅದ್ರಲ್ಲಿ ಇದು ಚೆನ್ನಾಗಿದೆ ಅಂತ ಅನಿಸ್ತು. ಕರೆಂಟ್ಲಿ ನಾನು ಇದನ್ನ ಯೂಸ್ ಮಾಡ್ತಿದ್ದೀನಿ. ನಾನು ಬೇರೆ ಬೇರೆ ಬ್ರ್ಯಾಂಡ್ ಎಲ್ಲ ಟ್ರೈ ಮಾಡ್ತಿರ್ತೀನಿ, ಅದ್ ಹೆಂಗಿದೆ ಇದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಕರೆಂಟ್ಲಿ ಇದು ಯೂಸ್ ಮಾಡ್ತಿದ್ದೀನಿ, ಇದು ಚೆನ್ನಾಗಿದೆ. ಸೊ ಇದಕ್ ಮುಂಚೆ ಕೂಡ ನಾನು ಪಾಂಡ್ಸ್ ಒಂದು ಯೂಸ್ ಮಾಡಿದ್ದೆ, ಅದು ಚೆನ್ನಾಗಿತ್ತು. ಬಟ್ ಅದು ಸೆನ್ಸಿಟಿವ್ ಸ್ಕಿನ್ಗೆ ಅಷ್ಟು ಚೆನ್ನಾಗಾಗಲ್ಲ, ಒಂಥರ ಒಂಥರ ಉರಿ ಬಂದಂಗ ಅನ್ಸುತ್ತೆ. ಇದು ತುಂಬಾನೇ ಚೆನ್ನಾಗಿದೆ. ಸೊ ಇದೆಲ್ಲ ಸ್ಕಿನ್ಗೂ ಮ್ಯಾಚ್ ಆಗುತ್ತೆ. Sunscreen must. ನೀವ್ ಯಾವ್ದೇ ಸೀರಮ್ ಹಚ್ಕೊಳ್ಳಿ, ಇಲ್ಲ ನೈಟ್ ಯಾವ್ದಾದ್ರು ಒಂದು ಕ್ರೀಮ್ ಹಚ್ಕೊಂಡಿರ್ತೀರ ಅನ್ಕೊಳ್ಳಿ, ಬೆಳಗ್ಗೆ ಎದ್ದ ತಕ್ಷಣ ನೀವು ಸನ್ಸ್ಕ್ರೀನ್ ಹಚ್ಕೋಬೇಕು. ಈ ಟಾಪ್ ಬಂದು ನಾನು ಮೊನ್ನೆ ತರ್ಸ್ದೆ ಅಲ್ವಾ, ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಸೊ ಅದೇ ಹಾಕೊಂಡಿದೀನಿ. ಚೆನ್ನಾಗಿದೆ ನೋಡಿ ಹೆಂಗಿದೆ, ಚೆನ್ನಾಗಿದೆ. ಹಿಂಗ್ ಪಫಿ ಪಫಿ ಸ್ಲೀವ್ಸ್ ಎಲ್ಲ ಇದೆ, ಸಖತ್ತಾಗಿದೆ. ಇಷ್ಟೇನೆ. ಸೊ ಮನೇಲಿದ್ದಾಗ ಇಷ್ಟ ಮಾಡ್ತೀನಿ, ಮತ್ತೆ ಒಂದು ಲಿಪ್ ಬಾಮ್ ಹಚ್ತೀನಿ. ಕರೆಂಟ್ಲಿ ನಾನು ಥೈಲ್ಯಾಂಡಿಂದ ತಗೊಂಬಂದಿದ್ದೆ, ಆ ಲಿಪ್ ಬಾಮ್ ಯೂಸ್ ಮಾಡ್ತಿದ್ದೀನಿ. ಅದಿಲ್ಲ ಅಂತ ಹೇಳಿದ್ರೆ ನಾನು ಪ್ರೀವಿಯಸ್ಲಿ ಒಂದು ಯೂಸ್ ಮಾಡ್ತಿದ್ದೆ, ಅದ್ ನಿಜವಾಗ್ಲೂ ಆ ಬ್ರ್ಯಾಂಡ್ ಹೆಸರು ಪ್ರೊನೌನ್ಸ್ ಮಾಡಕ್ಕೆ ಬರಲ್ಲ ನಂಗೆ ಪ್ರಾಪರ್ ಆಗಿ. ಬಟ್ ಅದ್ರ ಲಿಂಕು ಮತ್ತೆ ನಾನು ಯೂಸ್ ಮಾಡ್ತಿರೋದು ನನ್ನ ಫೇವ್ರೆಟ್ ಪ್ರಾಡಕ್ಟ್ಸ್ ಏನಿದೆ ಅದನ್ನೆಲ್ಲ ನಾನು ಇಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ನೀವು ನೋಡಿ ಬೇಕಾದ್ರೆ ಬೈ ಮಾಡ್ಬೋದು. ನಿಮ್ಗೆ ಏನಾದ್ರು ಚಾಪ್ ಲಿಪ್ಸ್ ಇದ್ರೆ, ತುಂಬಾ ಡ್ರೈ ಲಿಪ್ಸ್ ಇದ್ರೆ ಅದನ್ನ ಯೂಸ್ ಮಾಡಿ, ಸೂಪರ್ ಆಗಿದೆ. ನಂದಂತೂ ತುಂಬಾ ಡ್ರೈ ಲಿಪ್ಸ್, ಹಂಗಾಗಿ ನಾನು ಅದನ್ನ ಯೂಸ್ ಮಾಡ್ತಿದ್ದೆ. ಸೊ ಅದು ಯೂಸ್ ಮಾಡಿದ್ಮೇಲೆ ನಾನು ಬೇರೆ ಬ್ರ್ಯಾಂಡ್ ಯೂಸ್ ಮಾಡೋದೇ ಬಿಟ್ಟಿದ್ದೆ. ಬಟ್ ಥೈಲ್ಯಾಂಡ್ ಇಂದ ತಗೊಂಬಂದಿದ್ನಲ್ಲ ಅದು ಚೆನ್ನಾಗಿದೆ ಅಂತ ಕರೆಂಟ್ಲಿ ಅದು ಯೂಸ್ ಮಾಡ್ತಿದ್ದೀನಿ. ಅದಿಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ಒಂದ್ 500-600 ಆಗುತ್ತೆ ಅದು. ಬಟ್ ಸಕ್ಕತ್ತಾಗಿದೆ, ವರ್ತ್ ಅಂತ ಹೇಳ್ತೀನಿ ಆ ಪ್ರೈಸ್ಗೆ. ಸೊ ನನ್ನ ಸ್ಕಿನ್ ಕೇರ್ ಇಷ್ಟೇ ಡೈಲಿ. ಇನ್ನು ಹೊರಗಡೆ ಹೋಗ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಇದು ಹಚ್ಕೊಂತೀನಿ, ಫೌಂಡೇಶನ್. ಐಲೈನರ್ ಹಚ್ಕೊಂಡಿದ್ದೀನಿ ನೋಡಿ, ಯಾವ ತರ ಹಚ್ಕೊಂಡಿದ್ದೀನಿ ಅಂತ ಕಾಣಿಸ್ತಿದ್ಯಾ ಇಲ್ವೋ ಗೊತ್ತಿಲ್ಲ. ಅಂದ್ರೆ ವಿಂಗ್ ಲೈನರ್ ತರ ಹಚ್ಕೊಂಡಿದ್ದೀನಿ. ಇಲ್ಲಿಂದ ಜಸ್ಟ್ ಸ್ವಲ್ಪ ತುದಿ ವಿಂಗ್ಸ್ ಮಾಡ್ಬಿಟ್ಟು ಇಲ್ಲಿ ಸ್ವಲ್ಪ ಮಾಡ್ಬೇಕು, ಅವಾಗ ಕಣ್ಣು ಒಂಥರ ಚೆನ್ನಾಗ್ ಶೇಪ್ ಕಾಣುತ್ತೆ. ನೀವು ನೋಡ್ಬೋದು ನೋಡಿ, ಈ ಕಣ್ಣು ಹೆಂಗ್ ಕಾಣಿಸ್ತಿದೆ, ಈ ಕಣ್ಣು ಹೆಂಗ್ ಕಾಣಿಸ್ತಿದೆ. ಅಂದ್ರೆ ಕಣ್ಣು ಶೇಪ್ ಬರುತ್ತೆ ಈ ತರ ವಿಂಗ್ ಮಾಡ್ಕೊಳ್ಳೋದ್ರಿಂದ. ಸೊ ಈ ಕಡೆಗೂ ಹಚ್ಕೊಂಡ್ಬಿಡೋಣ. ನನ್ನ ಫೇವ್ರೆಟ್ ಲಿಪ್ ಲೈನರ್ ಗೈಸ್, ಇದು ಮಾರ್ಸ್ದು ಬಟರ್ ಬಟರ್ ತರ ಇದೆ, ಕ್ರೇಜಿ ಆಗಿದೆ. ಜಸ್ಟ್ 66 ರುಪೀಸ್ ಏನೋ. ಮಸ್ಟ್ have product, ಎಲ್ಲಾ ಹುಡುಗಿರ ಹತ್ರ ಇದಿರ್ಲೇಬೇಕು. ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಮಾತ್ರ. ಯಾವಾಗ್ಲೂ ಲಿಪ್ ಲೈನರ್ ಹಾಕಿ ಹಾಕೊಂಡ್ರೆ ನಿಮ್ಗೆ ಸ್ಪ್ರೆಡ್ ಆಗಲ್ಲ ಲಿಪ್ಸ್ಟಿಕ್ ಬೇಗ. ನಾನ್ ಲಿಪ್ಸ್ಟಿಕ್ ಹೆಂಗಂದ್ರೆ ಅದು ಇದು ಏನೇನೋ ಹಾಕಿ ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬಿಟ್ಟು ಹಾಕೊಂತೀನಿ. ಸ್ವಲ್ಪ ನನ್ಗೆ brown colour like matte finish ಬರ್ಬೇಕು, ಅದಕ್ಕೆ ಇದೊಂದು ಬ್ರೌನ್ ಲಿಪ್ಸ್ಟಿಕ್ ಹಾಕ್ತಾ ಇದ್ದೀನಿ.
ನೋಡಿ ಈ ತರ ಆಯ್ತು. ಅಂದ್ರೆ ನನ್ಗೆ ಆಮ್ರೆ ಲಿಪ್ ತರ, ಅಂದ್ರೆ ಸೈಡ್ ಅಲ್ಲೆಲ್ಲ ಡಾರ್ಕ್ ಇರ್ಬೇಕು, ಮಧ್ಯ ಲೈಟ್ ಕಾಣಿಸ್ಬೇಕು, ಆ ತರ ಇಷ್ಟ ಯಾವಾಗ್ಲೂ. ಇವಾಗ ಇನ್ನೊಂದ್ ರೌಂಡು ಲಾಸ್ಟ್ ಅವಾಗ್ಲೇ ಹಚ್ಕೊಂಡಲ್ಲ ಲೈನರ್. ಇವಾಗ ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡಿದೀನಿ. ಇವಾಗ ಸೆಟ್ ಮಾಡ್ಕೊಂಡು ಸ್ವಲ್ಪ ಹೊರಡೋದಷ್ಟೇನೆ, ಲೇಟ್ ಆಗಿದೆ. ಸೊ ಆಮೇಲೆ ನಾನು ಹೊರಡ್ಬೇಕಾದ್ರೆ ಸಿಗ್ತೀನಿ. ಸೊ ಎಲ್ಲ ಪ್ರಾಡಕ್ಟು ಲಿಂಕ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ನೋಡಿ ಬೈ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ತರ ನನ್ಗೆ ಇಷ್ಟ ಆಗಿರೋ ಪ್ರಾಡಕ್ಟ್ಸ್ನ ನಾನು ಟ್ರೈ ಮಾಡಿ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ನಿಮಗೆ ಶೇರ್ ಮಾಡ್ತೀನಿ.
ಏನು? ಹಾಯ್, ಎಲ್ಲೋಗ್ತಿದ್ಯಮ್ಮ? ಎಲ್ಲೋಗ್ತಿದ್ಯಾ ಹೇಳು. ಏನು ನಾಟಕ? ಅಲ್ಲಿಗೆ ಹೋಗ್ತಾ ಇದೀಯಾ? ಏನಕ್ಕೆ ಹೋಗ್ತಾ ಇದೀಯಾ? ಏನಕ್ಕೆ? ಬಾಯ್ ಮಾಡು. ಬಾಯ್ ಬಾಯ್. ಜೀರಾಲ್ ಹಾಯ್ ಮಾಡು. ತೆಗಿ, ಇಲ್ಲಿ ನೋಡು.
ಗೈಸ್, ನಾವೆಲ್ಲಿ ಹೋಗ್ತಿದೀವಿ ಅಂತ ನಾನು ಅವಾಗಲೇ ನಿಮ್ಗೆ ಹೇಳೇ ಇಲ್ಲ. ಆ್ಯಕ್ಚುಲಿ ನಾವಿವತ್ತು ಡಿನ್ನರ್ಗೆ ಬಂದಿದ್ದೀವಿ ಒಂದು ಪಬ್ಗೆ. ಇವ್ನು ಹುಟ್ಟಿದ್ಮೇಲೆ ಫಸ್ಟ್ ಟೈಮ್ ಪಬ್ಗೆ ಬರ್ತಾ ಇರೋದು. ಸೊ ಮೊದಲೆಲ್ಲ ನಾವು ತುಂಬಾನೇ ಟ್ರಾವೆಲ್ ಮಾಡ್ತಾ ಇದ್ವಿ, ಮತ್ತೆ ಈ ಥರ ತುಂಬಾ ಹೊರಗಡೆ ಹೋಗ್ತಾ ಇದ್ವಿ. ಮಗು ಆದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ ಇವ್ರನ್ನ ಮ್ಯಾನೇಜ್ ಮಾಡೋದು ಔಟ್ ಸೈಡು, ಹಂಗಾಗಿ ಜಾಸ್ತಿ ಎಲ್ಲಿ ಹೋಗ್ತಾ ಇರ್ಲಿಲ್ಲ. ಬಟ್ ನಾವು ಕೂಡ ತುಂಬಾನೇ ಮಿಸ್ ಮಾಡ್ಕೊಂತಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಇನ್ನೇನ್ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ ಅಂತ ಇವಾಗ ಮತ್ತೆ ಹೊರಗಡೆ ಅಪ್ರೂಪಕ್ಕೊಂದ್ಸಲ ಹೊರಗಡೆ ಹೋಗಿ ಈ ತರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ ಬರ್ತೀವಿ. ನಮಗೂ ಕೂಡ ಸ್ವಲ್ಪ ಖುಷಿ ಆಗುತ್ತೆ. ಅದು ಅಲ್ಲದೆ ಇವಾಗ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡು ನಂದು ಪ್ರೀ ಪ್ರೆಗ್ನೆನ್ಸಿ ವೆಯ್ಟಿಗೆ ಬಂದಿದ್ದೀನಿ. ಇವಾಗ ನಾನು ಒಂದು 52 kg, 53 ಇದ್ದೀನಿ. ಸೊ ಹಂಗಾಗಿ ಸರಿ ಬಿಡು, ಈಗ ಹೊರಗಡೆ ತಿನ್ಬೇಕಾದ್ರೆ ಮೊದಲು ಯೋಚನೆ ಮಾಡ್ಬೇಕಿತ್ತು, ಅಯ್ಯೋ ಇನ್ನೂ ದಪ್ಪ ಆಗ್ಬಿಡ್ತೀವೋ ಏನ್ ಕತೆನೋ ಅಂತ. ಬಟ್ ಇವಾಗ ಒಂದು ಐಡಿಯಲ್ ವೆಯ್ಟಿಗೆ ಬಂದ್ಮೇಲೆ ಇವಾಗ ಏನ್ ಅನ್ಸಲ್ಲ, ಅಪ್ರೂಪಕ್ಕೆ ಒಂದ್ಸಲ ಹೊರಗಡೆ ಹೋಗಿ ನಮ್ಗೆ ಇಷ್ಟ ಆಗಿರೋದನ್ನ ತಿನ್ಕೊಂಡು ಆರಾಮಾಗಿ ಬರ್ಬೋದು. ಯಾವಾಗ್ಲೂ ಮನೇಲೆ ನೀವೇ ನೋಡಿರ್ತೀರಾ ಯಾವ ತರ ನಾನು ಫುಡ್ ತಿಂತೀನಿ ಅಂತ ಹೇಳ್ಬಿಟ್ಟು. ಸೊ ಮನೇಲಿದ್ದಾಗ ಆದಷ್ಟು ನಾನು ಹೆಲ್ದಿ ಫುಡ್ಡೇ ತಿನ್ನೋದು. ಈ ತರ ಎಲ್ಲಾದ್ರೂ ಹೊರಗಡೆ ಹೋದಾಗ ಜಾಸ್ತಿ ಏನೋ ರಿಸ್ಟ್ರಿಕ್ಟ್ ಮಾಡ್ಕೊಳಕ್ ಹೋಗಲ್ಲ, ಏನ್ ಇಷ್ಟನೋ ಅದನ್ನೆಲ್ಲ ತಿಂತೀನಿ. ಸೊ ನಾವು ವಾಪಸ್ ಮನೆಗ್ ಬಂದ್ಮೇಲೆ ನಾರ್ಮಲ್ ನಮ್ ರೂಟೀನ್ ಇದ್ದೇ ಇರುತ್ತಲ್ಲ, ಸೊ ಅದನ್ನೆಲ್ಲ ಫಾಲೋ ಮಾಡೋದಷ್ಟೇ. ಅದಕ್ಕೋಸ್ಕರನೇ ನಾನು ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ ನಿಮ್ಗೂ ಕೂಡ, ಕಷ್ಟಪಟ್ಟು ಒಂದ್ 6 ಮಂತ್ಸ್ ವೆಯ್ಟ್ ಲಾಸ್ ಮಾಡ್ಕೊಂಬಿಡಿ, ಆಮೇಲೆ ನಿಮ್ಗೆ ಇಷ್ಟ ಬಂದಿದ್ದ ತರ ಲೈಫ್ನ ಲೀಡ್ ಮಾಡ್ಬೋದು. ಈ ತರ ಎಲ್ಲಾದ್ರೂ ಹೊರಗಡೆ ಹೋದಾಗ ರಿಸ್ಟ್ರಿಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಶೇರ್ ಮಾಡಿದ್ದೆ. ಆ ಫೋಟೋ ನೋಡಿ ಎಷ್ಟು ಜನ ನನಗೆ DM ಮಾಡಿದ್ರು ಗೊತ್ತಾ, ಯಾವ ತರ ಸಣ್ಣ ಆದ್ರಿ ನಮಗೂ ಹೇಳಿ ಅಂತ ಹೇಳ್ಬಿಟ್ಟು. ನನ್ ವಿಡಿಯೋ ನೀವೇನಾದ್ರೂ ರೆಗ್ಯುಲರ್ ಆಗಿ ನೋಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ನಾನು ಮನೇಲೆ ವರ್ಕೌಟ್ ಮಾಡ್ಕೊಂಡು ವೆಯ್ಟ್ ಲಾಸ್ ಮಾಡಿರೋದು. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ರೀವಿಯಸ್ ವಿಡಿಯೋಸ್ನ ನೋಡಿ ನಿಮ್ಗೆ ಒಂದು ಐಡಿಯಾ ಬರುತ್ತೆ.
ಬಟ್ ನನಗೆ ಇನ್ನ ಸ್ವಲ್ಪ ಲೋಯರ್ ಬೆಲ್ಲಿ ಫ್ಯಾಟ್ ಇದೆ, ಅದನ್ನ ಕೂಡ ರೆಡ್ಯೂಸ್ ಮಾಡ್ಬೇಕಂತ ನನ್ನ ಟಾರ್ಗೆಟ್ ಇದೆ, ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ನಂಗೆ ಕೆಲವೊಬ್ರು ಕೇಳ್ತಾ ಇದ್ರು, ಇವಾಗ ಸಣ್ಣ ಆದ್ಮೇಲೆ ನಮ್ಗೇನ್ ಬೇಕು ಅದನ್ನೆಲ್ಲ ತಿನ್ಕೊಂಡಿರ್ಬೋದಾ ಅಂತ. ನಮ್ಗೇನ್ ಬೇಕೋ ಅದನ್ನೆಲ್ಲ ತಿನ್ಕೊಂಡಿರ್ಬೋದು, ಬಟ್ ನೀವು ಮನೇಲಿ ವರ್ಕೌಟ್ ಮಾಡಿದ್ರೆ ಒಳ್ಳೇದು. ಮತ್ತೆ ನಿಮ್ ಫ್ರೀ ಸಿಕ್ಕಿದಾಗ ವಾಕಿಂಗ್ ಹೋಗಿ, ಸೊ ಆ ಥರ ಮಾಡೋದ್ರಿಂದ ನಿಮ್ಗೆ ಏನ್ ಬೇಕೋ ಅದನ್ನೆಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಬೋದು, ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಈ ಥರನೇ ಮಾಡ್ತಾ ಇರೋದು ಇವಾಗ. After long time ಈ ಥರ ಹೊರಗಡೆ ಡಿನ್ನರ್ಗೆ ಹೋಗಿದ್ದು ತುಂಬಾನೇ ಚೆನ್ನಾಗಿ ಅನ್ನಿಸ್ತು. ಸೊ ವೆಲ್ ಸ್ಪೆಂಡ್ ಡೇ ಅಂತ ಹೇಳ್ಬೋದು. ಚೀಕುಗಂತೂ ನಾನು ಮನೇಲೇ ಊಟ ಮಾಡಿಸ್ಕೊಂಡು ಹೋಗ್ಬಿಟ್ಟಿದ್ದೆ. ಅಲ್ಲಿ ಸ್ವಲ್ಪ ಪನ್ನೀರು, ಸ್ವಲ್ಪ ಚಿಕನ್ ಅದನ್ನ ತಿನ್ನಿಸ್ದೆ ಅಷ್ಟೇ, ಅವನಿಗೆ ಜಾಸ್ತಿ ಔಟ್ಸೈಡ್ ಫುಡ್ ಬೇಡ ಅಂತೇಳಿ. ಸೊ ಇವಾಗ ಅದಕ್ಕೆ ಚೀಕು ಬೇರೆ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಆಗ ಅಷ್ಟೊಂದೇನು ಗಲಾಟೆ ಮಾಡಿಲ್ಲ, ಆರಾಮಾಗಿದ್ದ. ಅದಕ್ಕೆ ಸಂಜೆಗೆ ಹೇಳ್ತಾ ಇದ್ದೆ, ಎವ್ರಿ ಮಂತ್ ಈ ಥರ ಒಂದ್ಸತಿ ಹೊರಗಡೆ ಹೋಗ್ಬಿಟ್ಟು ಬರೋಣ ಊಟಕ್ಕೆ ಅಂತ ಹೇಳ್ಬಿಟ್ಟು. ಸೊ ಪ್ರತಿದಿನ ಮನೇಲಿ ನಾವು ಕೆಲಸ ಮಾಡಿ, ಮಗು ನೋಡ್ಕೊಂಡು ಅಡುಗೆ ಮಾಡಿ ನಮಗೂ ಒಂಥರ ಅದೇ ಫ್ರಸ್ಟ್ರೇಟ್ ಆಗಿರುತ್ತೆ. ಸ್ವಲ್ಪ ಹೊರಗಡೆ ಹೋಗಿ ಬಂದ್ರೆ ನಮಗೂ ಕೂಡ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ನೀವು ಪಬ್ಗೆ ಹೋಗ್ಬೇಕಂತ ಏನಿಲ್ಲ, ನಿಮ್ಗೆ ಯಾವ್ದು ಪ್ಲೇಸ್ ಕಂಫರ್ಟಬಲ್ ಆಗಿರುತ್ತೋ ಸೊ ಅಲ್ಲಿಗೆ ಹೋಗ್ಬಿಟ್ಟು ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ತೀನಿ. ಮತ್ತೆ ನಾವೇನು ತುಂಬ ಹೊತ್ತಿರ್ಲಿಲ್ಲ, 1.5-2 ಅವರ್ಸ್ ಇದ್ವಿ ಅಷ್ಟೇನೆ, ಸಾಕು. ಅಷ್ಟು ಹೋಗಿ ಬಂದ್ರೂ ಏನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಅನ್ಸುತ್ತೆ. ಸೊ ನೀವು ಕೂಡ ಈ ಥರ ಮಂತ್ಲಿ ಒನ್ಸು ಡಿನ್ನರ್ಗೆ ಹೋಗೋದು ಪ್ಲಾನ್ ಮಾಡಿ. ಲಂಚ್ಗೆ ಹೋಗೋದು ಡಿಫ್ರೆಂಟು, ಈ ಥರ ಡಿನ್ನರ್ಗೆ ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಮನೆಗೆ ಹೊರಟು ಆಮೇಲೆ ಮನೆಗೆ ಹೋಗಿ ಸಿಗ್ತೀನಿ.
ಸೊ ಗೈಸ್, ಫೈನಲಿ ಮುಗಿಸ್ಕೊಂಡು ಬಂದ್ವಿ. ಬೇಗನೆ ಬಂದ್ವಿ, 11:30 ಅಷ್ಟ್ರಲ್ಲಿ ಬಂದ್ವಿ, ಒಂದು 10:45 ಅಷ್ಟ್ರಲ್ಲಿ ಬಿಟ್ವಿ. ಸೊ After long time ಹೋಗಿದ್ದು, well spend day. After long time ಅಂದ್ರೆ ಚೀಕು ಹುಟ್ಟಿದ ಮೇಲಂತೂ ನಾವು ಪಬ್ಗೆ ಹೋಗಿರ್ಲಿಲ್ಲ. ಅದಕ್ಕೆ ಮೇಂಟೈನ್ ಮಾಡೋ ಸಿಕ್ಕಾಬಟ್ಟೆ ಕಷ್ಟ, ಮತ್ತೆ ಕ್ರೌಡ್ ಜಾಸ್ತಿ ಇರುತ್ತಲ್ಲ, ಅವ್ನು ಸುಮ್ಮನೆ ಇರಲ್ಲ. ಲಾಸ್ಟ್ ಟೈಮ್ ಒಂದ್ ಕಡೆ ಕರ್ಕೊಂಡು ಹೋಗಿದ್ವಿ ಡಿನ್ನರ್ಗೆ, ಅಪ್ಪ ಅಲ್ಲಿ ಹೆಂಗ್ ಆಡ್ಬಿಟ್ಟ ಅಂದ್ರೆ ಒಂಥರ ನಮಗೂ ನೆಮ್ಮದಿ ಕೂತ್ಕೊಂಡು ತಿಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡೋಕ್ಕೂ ಬಿಡಲ್ಲ, ಕರ್ಕೊಂಡು ಹೋದ್ರೆ ಸಾಕು ಅನ್ನಂಗ್ ಆಗ್ಬಿಟ್ಟಿರುತ್ತೆ. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ಹೋಗಿದ್ವಿ. ಪರವಾಗಿಲ್ಲ, ನಾನು ಅದಕ್ಕೆ ಏನ್ ಮಾಡ್ದೆ ಗೊತ್ತಾ, ಮನೇಲೆ ಅವ್ನಿಗೆ ಊಟ ಮಾಡಿಸ್ ಕರ್ಕೊಂಡು ಹೋಗಿದ್ದೆ. ಸೊ ಊಟ ಮಾಡಿದ, ಸ್ವಲ್ಪ ಹಾಲು ಕೂಡ ಕುಡ್ದಿದ್ದ. ಅಲ್ಲಿ ಏನು ಅವ್ನು ಜಾಸ್ತಿ ತಿನ್ಲಿಲ್ಲ, ಸ್ವಲ್ಪ ಚಿಕನ್ನು ಒಂದೆರಡು ಫ್ರೆಂಚ್ ಫ್ರೈಸ್ ತಿಂದ ಅಷ್ಟೇನೆ. ಸೊ ಚೆನ್ನಾಗ್ ಅನ್ನಿಸ್ತು. ಸೊ ನಿಮ್ಗೆ ಹೆಂಗ್ ಅನ್ನಿಸ್ತು ಏನ್ ಕತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಎವ್ರಿ ಡೇ ನಾನೇ ಅಡುಗೆ ಮಾಡೋದು, ಅದೇ ರೆಸಿಪಿ ತೋರ್ಸೋದು, ಅದೇ ಥರ ವಿಡಿಯೋ ಮಾಡ್ತಿದ್ದೆ. ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೀನಿ. ತುಂಬ ಜನ ಲೈಕ್ ಸ್ಕಿನ್ ಕೇರ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ, ಅಂದ್ರೆ ಇವಾಗ ಮನೇಲಿದ್ದಾಗ ಯಾವ ಥರ ಸ್ಕಿನ್ ಕೇರ್ ಮಾಡ್ಕೋಬೇಕು ಅದೆಲ್ಲ ತೋರಿಸಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ಹೆಂಗ ಅನ್ನಿಸ್ತು ಏನ್ ಕತೆ ಅಂತ ಕಮೆಂಟ್ ಮಾಡಿ. ಅಂಡ್ ಈ ಡ್ರೆಸ್ ಲಿಂಕ್ನ ಕೆಳಗಡೆ ಕಮೆಂಟಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಬೇಕಂದ್ರೆ ನೀವು ಕೂಡ ತಗೊಳ್ಳಿ, ಚೆನ್ನಾಗಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.